ಸ್ನೇಹಿತರೆ, ಇವತ್ತು ಹಿತಕಿದ ಅವರೆಬೇಳೆಯಿಂದ ಒಂದು ರುಚಿಯಾದ snacks ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಹಿತ್ಕಿದ ಬೇಳೆಯನ್ನು ಚೆನ್ನಾಗಿ ಕರೆದ್ಬಿಟ್ಟು ಅವಲಕ್ಕಿಯಲ್ಲಿ ಕಲಿಸ್ಕೊಂಡು ತಿಂದರೆ ತುಂಬ ರುಚಿ ಇರುತ್ತೆ. ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ ಬನ್ನಿರಿ. ಮೊದಲಿಗೆ ಅವರೆಕಾಳನ್ನು ಒಂದು ದಿನ ಪೂರ್ತಿ ನೆನೆಸಬೇಕು ನೀರಲ್ಲಿ. ಈ ಥರ ಒಂದು ದಿನ ನೆನೆಸಿದರೆ ತುಂಬ ಚೆನ್ನಾಗಿ ನಮಗೆ ಸಿಪ್ಪೆ ಸುಲಭವಾಗಿ ಬಿಡಿಸ್ಲಿಕ್ಕೆ ಬರುತ್ತೆ. ಹೀಗೆ ಹಿತ್ಕಿದ್ರೆ ಸಿಪ್ಪೆ ನೀಟಾಗಿ ಬಂದುಬಿಡುತ್ತೆ. ಹಾಗಾಗಿ ಒಂದು ದಿನ ಚೆನ್ನಾಗಿ ನೆನೆಸಬೇಕು. ನಂತರ ಎಲ್ಲನೂ ಈ ರೀತಿಯಾಗಿ ಸಿಪ್ಪೆಯನ್ನು ತೆಕ್ಕೊಂಡು ಹಿತ್ಕಿದ ಬೇಳೆಯನ್ನು ಈ ರೀತಿ ಒಂದು ಒಣಗಿರೋ ಬಟ್ಟೆ ಮೇಲೆ ಹಾಕ್ಕೊಂಡು ಚೆನ್ನಾಗಿ ಒರೆಸ್ಕೋಬೇಕು. ಯಾಕಂದರೆ ನಾವು ಎಣ್ಣೆಗೆ ಹಾಕಿ ಇದನ್ನು ಕರಿಬೇಕಾಗತ್ತೆ. ಅದಕ್ಕೋಸ್ಕರ ತುಂಬ ಬೇಳೆ ಎಲ್ಲ ನೀರು ನೀರಾಗಿತ್ತು ಅಂದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಸಿಡಿಯೋದಕ್ಕೆ ಶುರುವಾಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಒಣಗಿರೋ ಬಟ್ಟೆ ಮೇಲೆ ಚೆನ್ನಾಗಿ ಒರೆಸ್ಕೋಬೇಕು. ನಂತರ ಇದನ್ನು ಎಣ್ಣೆಗೆ ಹಾಕಿ ಕರಿಯೋಣಂತೆ. ಈಗ ನೋಡಿರಿ, ಎಣ್ಣೆ ಕಾಯೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು ಉರಿಯನ್ನು. ಹೀಗೆ ಸ್ವಲ್ಪ ಸ್ವಲ್ಪ ಹಾಕೋಬೇಕು, ತುಂಬ ಜಾಸ್ತಿ ಹಾಕೋಬಾರ್ದು. 2 ಮುಷ್ಟಿ ಆಗಷ್ಟು ನಾನಿಲ್ಲಿ ಹಾಕಿದ್ದೀನಿ. ಹೀಗೆ ಚೂರು ಚೂರು ಹಾಕ್ಕೊಂಡು ಕರೆದ್ರೆ ಅವರೆಬೇಳೆ ತುಂಬ ಚೆನ್ನಾಗಿ ಗರ್ಗರಿಯಾಗಿ ನೀಟಾಗಿ ಫ್ರೈ ಆಗುತ್ತೆ. ಆಮೇಲೆ ನಾವು ಅವರೆಬೇಳೆ ಹಾಕಿದ ತಕ್ಷಣ ಎಣ್ಣೆಗೆ ಕೈ ಆಡಿಸ್ಲಿಕ್ಕೆ ಹೋಗಬಾರ್ದು. ಅಂದರೆ ಒಂದು ಸೌಟ್ ತೊಗೊಂಡು ಅದನ್ನು ತಿರುಗಿಸಾಕೋದು ಈ ಥರ ಮಾಡಿದ್ರೆ ಕಟಕಲಾಗುತ್ತೆ ಅಂತ ಹೇಳ್ತಾರೆ. ಅಂದರೆ ಕ್ರಿಸ್ಪಾಗಿ ಆಗೋದಿಲ್ಲ, ಗಟ್ಟಿಯಾಗಿ ಕಲ್ಲಾಗೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಹೊತ್ತು ನಾವು ಅದನ್ನು ಡಿಸ್ಟರ್ಬ್ ಮಾಡಲಿಕ್ಕೆ ಹೋಗಬಾರ್ದು. ತಾನಾಗಿಯೇ ಅದು ಎಣ್ಣೆಯಲ್ಲಿ ತೇಲ್ಕೊಂಡು ಮೇಲೆ ಬರುತ್ತೆ. ಆವಾಗ ತುಂಬ ಚೆನ್ನಾಗಿ ಗರಿಗರಿಯಾಗಿ ಕುರು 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 ಅಂತ ಇರುತ್ತೆ. ಇಲ್ಲ ಅಂದರೆ ನಾವು ತುಂಬ ಕೈ ಆಡಿಸೋದು ಮತ್ತು ಅದನ್ನು ತೆಗೆಯೋದು ಹಾಕೋದು ಈ ಥರ ಮಾಡಿದ್ರೆ ಅದು ಸ್ವಲ್ಪ ಕಟಕಲಾಗುತ್ತೆ ಅಂತ ಹೇಳ್ತಾರೆ. ಇದೊಂದು ಟಿಪ್ಸ್ ಅಂತ ಹೇಳ್ಬೋದು. ನೋಡಿರಿ, ಈ ರೀತಿಯಾಗಿ ಅದು ಚೆನ್ನಾಗಿ ಫ್ರೈ ಆಗಿದೆ ಅಂದ ತಕ್ಷಣ ಎಲ್ಲನೂ ತೇಲ್ಕೊಂಡು ಮೇಲೆ ಬರುತ್ತೆ. ಆಗ ಅವರೆಬೇಳೆ ಎಲ್ಲ ತುಂಬ ಚೆನ್ನಾಗಿ ಫ್ರೈ ಆಗಿದೆ ಅಂತ ಅರ್ಥ. ಹೀಗೆ ಎಲ್ಲನೂ ನೀಟಾಗಿ ಎಣ್ಣೆಯಿಂದ ಒಂದು ಟಿಶ್ಯೂ ಪೇಪರ್ ಮೇಲೆ ತೆಕ್ಕೊಂಬಿಡಬೇಕು. ಆವಾಗ ನಮಗೆ ಎಣ್ಣೆ ಅಂಶ ಏನಾದರೂ ಇದ್ದರೆ ಬೇಳೆಯಲ್ಲಿ ನೀಟಾಗಿ ಟಿಶ್ಯೂ ಹೀರ್ಕೊಂಬಿಡುತ್ತೆ. ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಅವರೆ ಬೇಳೆಯನ್ನು ಕರಿಬೇಕಾಗುತ್ತೆ. ತುಂಬ ಜಾಸ್ತಿ ಒಟ್ಟಿಗೆ ಹಾಕಿಬಿಟ್ರೂ ಸಹ ಚೆನ್ನಾಗಾಗೋದಿಲ್ಲ. ಹಾಗಾಗಿ ಎರಡೆರಡೇ ಹಿಡಿಯಾಗಷ್ಟು ಅವರೆ ಬೇಳೆಯನ್ನು ಹಾಕ್ಕೊಂಡು ಹೀಗೆ ಸ್ವಲ್ಪ ಹೊತ್ತು ಅದನ್ನು ಮುಟ್ಲಿಕ್ಕೆ ಹೋಗಬೇಡ್ರಿ, ತಾನಾಗಿಯೇ ಅದು ನಿಧಾನಕ್ಕೆ ಮೇಲೆ ಬರುತ್ತೆ. ಹಾಗಾಗಿ ತುಂಬ ಜಾಸ್ತಿ ಉರಿ ಇಟ್ಕೋಬೇಡ್ರಿ, ಸಿಮ್ಮಲ್ಲಿ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಇವುಗಳನ್ನು ಕರಿಬೇಕಾಗತ್ತೆ. ಹೀಗೆ ಕರೆದು ತೆಕ್ಕೊಂಡು ನೀವು ಅವಲಕ್ಕಿ ಮಾಡಿರ್ತೀವಲ್ವ, ಹುರಿದ ಅವಲಕ್ಕಿ, ಅದ್ರದ್ದು ವಿಡಿಯೋ ನಾನು ಹಾಕಿದ್ದೀನಿ ಚಾನಲಲ್ಲಿ, ಚೆಕ್ ಮಾಡ್ಕೊಳ್ರಿ ಸಿಗುತ್ತೆ. ಆ ಥರ ಅವಲಕ್ಕಿ ಮಾಡಿಕೊಂಡು ಅದಕ್ಕೆ ಈ ಅವರೆಬೇಳೆ, ಹುರಿದಿರೋ ಅವರೆಬೇಳೆಯನ್ನು ಹಾಕಿ ಕಲಸಿ ಇಟ್ಕೊಂಡ್ರೆ ಎಷ್ಟು ರುಚಿ ಇರುತ್ತೆ ಅಂದರೆ ಅವಲಕ್ಕಿ ತಿನ್ನೋವಾಗ ತುಂಬ ಚೆನ್ನಾಗಿರುತ್ತೆ. ಕಡಲೆ ಬೀಜನೂ ಜಾಸ್ತಿಯಾಗಿ ಹಾಕಬೇಕು ಅವಲಕ್ಕಿಗೆ. ಜೊತೆಗೆ ಇದು ಹುರಿದಿರೋ ಅವರೇ ಬೇಳೆ ಈ ಥರ ಮಾಡಿ ಇಟ್ಕೊಳ್ರಿ ಸ್ನೇಹಿತರೆ, ತುಂಬ ರುಚಿ ಇರುತ್ತೆ. ಮತ್ತು ಈ ಥರ ಅವರೇ ಬೇಳೆನ ಹುರಿದು ನಾವು ಇದಕ್ಕೆ ಕಡಲೆಕಾಯಿ ಬೀಜ ಎಲ್ಲವನ್ನು ಹುರಿದು ಹಾಕಿ ಅವರೇ ಬೇಳೆ ಮಿಕ್ಸ್ಚರ್ ಥರ ಮಾಡ್ಕೋಬೋದು. ಅದನ್ನು ಅಷ್ಟೇ ಅವಾಗವಾಗ ಕಾಫಿ ಜೊತೆಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಮಾಡಿ ಇಟ್ಕೊಂಡ್ರೆ ಕಾಫಿ ಟೀಗೆ ಸಂಜೆ ಹೊತ್ತಲ್ಲಿ ತುಂಬ ರುಚಿಯಾಗಿರುತ್ತೆ. ನೀವು ಸಹ ಮಾಡಿ ಇಟ್ಕೊಳ್ರಿ. ರುಚಿ ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ ಸ್ನೇಹಿತರೆ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗೋಣ. ನಮಸ್ಕಾರ.